Hi friends, welcome to my channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಅಜಿತ್ ಅವರು ಭೂಮಿಗೆ ಕಾಲ್ ಮಾಡ್ತಾರೆ. ಬೇಗ TV on ಮಾಡು ಅಂತ ಹೇಳಿದಾಗ ಭೂಮಿ TV on ಮಾಡ್ತಾಳೆ. ಹಾಗೆ ಅವ್ರ ಮನೆಯವರು ಕೂಡ TV on ಮಾಡ್ತಾರೆ. ಇಲ್ಲಿ ಸಬ್ ಇನ್ಸ್ಪೆಕ್ಟರ್ ಅವರು ಪ್ರೆಸ್ ಮೀಟ್ನ ಕರೆದು ಮಾತಾಡ್ತಾ ಇದ್ದಾರೆ. ನಾವು ಗ್ರೀನ್ಲ್ಯಾಂಡ್ ಲಾಡ್ಜ್ ಮೇಲೆ ರೈಡ್ ಮಾಡಿದ್ವಿ, ವೇಶ್ಯಾವಾಟಿಕೆ ನಡೀತಾ ಇದೆ ಅಂತ ನಮಗೆ ಇನ್ಫಾರ್ಮೇಷನ್ ಬಂದಿತ್ತು. ಆದರೆ ನಾವು ತನಿಖೆ ವೇಳೆ ಗೊತ್ತಾದ ವಿಷಯ ಏನು ಅಂದರೆ ಅಲ್ಲಿ ವೇಶ್ಯಾವಾಟಿಕೆ ನಡೀತಾ ಇರಲಿಲ್ಲ, ದುಡ್ಡಿನ ಆಸೆಗೋಸ್ಕರ ಈ ಮ್ಯಾನೇಜರ್ ಮಾಡಿರೋ ಕೆಲಸ ಇದಾಗಿರುತ್ತೆ. ಈಗ ಸದಾನಂದ್ ಅವರು ಮಾತಾಡ್ತಾರೆ, ಹೌದು, ಭೂಮಿಗೆ ಫೋನ್ ಬಂದಾಗ ಮೊದಲು ನಾನೇ ಮಾತಾಡಿ ಭೂಮಿಗೆ ಫೋನ್ ಕೊಟ್ಟಿದ್ದು, ಇದರಲ್ಲಿ ಭೂಮಿದೇನು ತಪ್ಪಿಲ್ಲ ಅಂತ ಹೇಳ್ತಾರೆ. ಈಗ ಅಜಿತ್ ಅವರು ಭೂಮಿ ಹೆಸರಿಗೆ ಕಳಂಕ ತರೋದಕ್ಕೆ ಯಾರೋ ಈ ರೀತಿ ಮಾಡಿದ್ದಾರೆ, ಇದರಲ್ಲಿ ಭೂಮಿ ಇದೇನು ತಪ್ಪಿಲ್ಲ, ಇದಕ್ಕೆ ಬಲವಾದ ಸಾಕ್ಷಿ ಏನಪ್ಪಾ ಅಂದರೆ ಕಾಲ್ ರೆಕಾರ್ಡಿಂಗ್. ಭೂಮಿ ಮೊಬೈಲಲ್ಲಿರೋ ಕಾಲ್ ರೆಕಾರ್ಡಿಂಗ್ನ ತೋರಿಸ್ತಾರೆ. ಅಲೋ ಭೂಮಿ, ನಾನು ಕಣಮ್ಮ ಮಲ್ಲಿಗೆ ಲಾಡ್ಜ್ ಓನರು, ನೀನು ಮಾಡೋ ಕಜ್ಜಾಯ ಇಲ್ಲೆಲ್ಲರೂ ಕೇಳ್ತಾ ಇದ್ದಾರೆ ಕಣಮ್ಮ, ದಿನಕ್ಕೆ ಒಂದು 100 ಕಜ್ಜಾಯ ಬೇಕಾಗತ್ತೆ, ತಂದ್ಕೊಡ್ತೀಯಾ ಅಂತ ಹೇಳಿದಾಗ ಭೂಮಿ ಆ ಅಣ್ಣ ತಂದ್ಕೊಡ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡಿರ್ತಾಳೆ. ಆ ಕಾಲ್ ರೆಕಾರ್ಡಿಂಗ್ನ ಎಲ್ಲರಿಗೂ ಕೇಳಿಸ್ತಾರೆ. ದಾಳ ಸಿಕ್ಬಿದ್ದಿದ್ದೆ, ದಾಳ ಹಾಕ್ತವ್ರು ಆದಷ್ಟು ಬೇಗ ಸಿಕ್ಬೀಳ್ತಾರೆ ಅಂತ ಹೇಳಿ ಅಜಿತ್ ಅವರು ಪ್ರೆಸ್ ಮೀಟ್ನ ಮುಗಿಸ್ತಾರೆ. ನೋಡಿ ಭೂಮಿ ಭಾವುಕಳಾಗಿ ಸಂಗೀತ ಅವ್ರನ್ನ ತಬ್ಕೊಂಡ್ಬಿಡ್ತಾಳೆ. ಈಗ ಅಜಿತ್ ಅವರು ಮನೆಯವ್ರಿಗೆ ಬೈತಾ ಇದ್ದಾರೆ, ನೋಡಿದ್ರ ಬೆಂಕಿ ಇಲ್ಲದೆ ಹೊಗೆ ಹಾಡಲ್ಲ ಅಂತ ಹೇಳಿದ್ರಿ, ಆದ್ರೆ ಬೆಂಕಿ ಎಲ್ಲೋ ಇದೆ, ಹೊಗೆ ಇನ್ನೆಲ್ಲೋ ಆಡ್ತಾ ಇದೆ, ನೋಡಿದ್ರ ಅದಕ್ಕೆ ಇದೇ ಸಾಕ್ಷಿ. ಇಲ್ಲಿ ಎಷ್ಟೋ ಜನ ಹೆಂಗಸ್ರಿದ್ದೀರಾ, ಆದರೆ ಆ ಹೆಣ್ಮಗು ಮನ್ಸನ್ನ ಯಾರೂ ಅರ್ಥ ಮಾಡ್ಕೊಳ್ಳಿಲ್ವಾ? ಇಲ್ಲಿ the great Anjana madam, Anjana ಕಷ್ಟದಲ್ಲಿದ್ದಾಗ ಭೂಮಿ ಮೊದಲು ನನಗೆ ಫೋನ್ ಮಾಡಿ ಅವಳನ್ನ ಕಾಪಾಡಿ ಅಂತ ಹೇಳಿದ್ಲು. ಆದರೆ ನೀವೆಲ್ಲ ಸೇರಿಕೊಂಡು ಅವಳ ಜೀವನನೇ ಹಾಳು ಮಾಡಿಬಿಟ್ರಿ. ಅಜ್ಜಿ ಏನಜ್ಜಿ ಅಂತ ಪಾದಗಳು ನಮ್ಮನೆ ಅಡುಗೆ ಮನೆ ತುಳಿಬಾರ್ದ, ನಮ್ಮನೆ ದೇವ್ರ ದೀಪ ಹಚ್ಚಬಾರ್ದ, ಇವಾಗ ಏನು ಹೇಳ್ತೀರಾ ಅಜ್ಜಿ ಅಂತ ಹೇಳಿದಾಗ ಅಜ್ಜಿಯವರು ಭಾವುಕರಾಗ್ತಾರೆ. ಅಮಾಯಕಿ ಹೆಣ್ಣಿನ ಕಣ್ಣಲ್ಲಿ ಅನ್ಯಾಯವಾಗಿ ನೀರು ಬರೋ ಹಾಗೆ ಮಾಡಿಬಿಟ್ರಿ. ನಾನು ಇಷ್ಟಪಟ್ಟು ಮದುವೆಯಾಗಿ ಬಂದು ಹೆಣ್ಣು ತಪ್ಪು ಮಾಡ್ತಾಳೆ ಅಂತ ಅದು ಹೇಗಪ್ಪ ಅನ್ಕೊಂಡ್ರಿ ನೀವು ಅಂತ ಹೇಳಿದಾಗ ರಾಮನಾರಾಯಣವರು ಏನೂ ಮಾತಾಡಲ್ಲ, ಸುಮ್ಮನೆ ಇರ್ತಾರೆ. ವಾರದಿಂದ ನೀವೆಲ್ಲ ನನ್ನ ಹೆಂಡ್ತಿನ ಅವಮಾನಿಸಿದಾಗ ನನ್ನ ಹೆಂಡ್ತಿದು ಏನೂ ತಪ್ಪಿಲ್ಲ ಅಂತ ಪ್ರೂವ್ ಮಾಡ್ತೀನಿ ಅಂತ ಹೇಳಿದ್ದೆ, ಈಗ ಪ್ರೂವ್ ಮಾಡಿದ್ದೀನಿ, ಹೀಗೇಳಿ ನಾನು ಏನು ಮಾಡಲಿ ಅಂತ ಹೇಳಿದಾಗ ಅಜ್ಜಿಯವರು ಶ್ರವಣ ಗಾಡಿ ತೆಗಿ, ಗಾಡಿ ತೆಗಿ ಅಂದೆ ಅಂತ ಹೇಳಿ ಎಲ್ಲರೂ ಭೂಮಿ ಮನೆಗೆ ಬರ್ತಾರೆ. ಭೂಮಿ ಅಜಿತ್ ಅವರು ಬಂದಿರೋ ನೋಡಿ ತುಂಬ ಖುಷಿ ಪಡ್ತಾಳೆ. ಈಗ ಭೂಮಿ ಹೋಗಿ ಅಜಿತ್ ಅವ್ರನ್ನ ತಬ್ಕೊಂಡ್ಬಿಡ್ತಾಳೆ. ಆಗ ಅಜಿತ್ ಅವರು, ನೀನೇನು ತಪ್ಪು ಮಾಡಿಲ್ಲ ಅಂತ ನಾನು ಅವತ್ತೇ ಹೇಳಿಲ್ವಾ, ಇವತ್ತು ನೀನೇನು ತಪ್ಪು ಮಾಡಿಲ್ಲ ಅಂತ ಪ್ರೂವ್ ಮಾಡಿ ತೋರಿಸಿದ್ದೀನಿ ಅಷ್ಟೇ. ಈಗ ಭೂಮಿ, ಸಾಹೇಬ್ರೆ ಒಂದು ಕ್ಷಣ ಆ ದೇವ್ರ ಮೇಲೆ ಇದ್ದಿದ್ದ ನಂಬಿಕೆನೂ ಕಳ್ಕೊಂಡ್ಬಿಟ್ಟಿದ್ದೆ, ಆದರೆ ನೀವು ಆ ದೇವ್ರಿಗಿನ್ನ ದೊಡ್ಡೋರಾಗ್ಬಿಟ್ರಿ, ಇವತ್ತು ನನ್ನ ಮಾನ ಪ್ರಾಣ ಎರಡೂ ಕಾಪಾಡಿದ್ರಿ.
ಒಂದು ವೇಳೆ ನೀವಿವತ್ತು 5 ನಿಮಿಷ ಲೇಟಾಗಿ ಕಾಲ್ ಮಾಡಿದ್ರು ನಾನಿವತ್ತು ಬದುಕಿರ್ತಿರ್ಲಿಲ್ಲ ಸಾಹೇಬ್ರೆ ಅಂತ ಹೇಳಿದಾಗ ಸಂಗೀತ ಅವರು, ಯಾಕೆ ಭೂಮಿ ಹಾಗೆ ಮಾಡಕ್ಕೆ ಹೋದೆ, ನೀನು ಇಲ್ಲ ಅಂದರೆ ನಾವು ಬದುಕಿರ್ತಿದ್ವಾ, ಸರಿ ಬಿಡು, ನೋಡು ನಮ್ಮ ಮನಸ್ವಿನಿ ಅಶ್ವಿನಿನೇ ಮನಸ್ವಿನಿ ಅಂತ ನಮಗೆ ಮೊನ್ನೆ ಗೊತ್ತಾಯಿತು, ನೀನು ಈ ಪರಿಸ್ಥಿತಿಲಿದ್ದಲ್ಲ ಅದಕ್ಕೆ ವಿಷಯನ ಹೇಳಲಿಲ್ಲ ಅಂತ ಹೇಳಿದಾಗ ಅಜ್ಜಿಯವರು, ಭೂಮಿ ಸಾಧ್ಯ ಆದರೆ ನಮ್ಮನ್ನು ಕ್ಷಮಿಸ್ಬಿಡಮ್ಮ ಅಂತ ಕೈ ಮುಗಿದು ಬೇಡ್ಕೊತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. Thank you.